ಬೇರೆ ಎಲ್ಲಾ ಮನೆಗೂ ಕೂಡ ಹೋಗಿ ಕೇಳಿದಾಗ ಹೌದು, ನಾಯಿಗಳು ಬೊಗಳಿದೆ.
ನಾಯಿ ಅಂತೂ ಫುಲ್ ಬೊಗಳಿದೆ.
ಜೋರು ಬೊಗಳುತ್ತಿತ್ತು. ಆವಾಗಲೇ ಎದ್ದಿದ್ದೆ ನಾನು.
Welcome to our YouTube family Kudla rampage. ನಾವು ಮತ್ತೊಮ್ಮೆ ಸಂಬೋಲ್ಯಕ್ಕೆ ಬಂದು ನಿಂತಿದ್ದೀವಿ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಸುಮಂತ್ ಅನ್ನುವಂಥ ಯುವಕನ ಒಂದು ನಿಗೂಢ ಸಾವು ಯಾವ ರೀತಿಯಾಗಿ ಆಗಿರಬಹುದು ಅನ್ನುವಂಥ ವಿಚಾರದಲ್ಲಿ ಒಂದು ಆಂಗಲ್ ಅಲ್ಲಿ ನಾನು ನಿಮ್ಗೆ ತಿಳಿಸಿದೆ. ನಂತರ ಇವತ್ತು ಬಂದಿರುವಂತಹ ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಎಲ್ಲ ಸ್ಥಳೀಯರನ್ನು ಕೂಡ ನಾನು ಮಾತಾಡಿಸಿಕೊಂಡು ಬಂದೆ. ಸುತ್ತಮುತ್ತ ದೂರ ದೂರ ಒಂದ್ ಸೈಡಲ್ಲಿ ಮನೆ ಕೂಡ ಇದೆ, ಅವರನ್ನೆಲ್ಲರನ್ನು ಕೂಡ ನಾನು ಬೆಳಿಗ್ಗೆಯಿಂದ ಮಾತಾಡಿಸಿಕೊಂಡು ಬಂದೆ. ಇಲ್ಲಿ ಎರಡನೇ ಆಂಗಲ್ ಅಲ್ಲಿ ನೋಡ್ತಾ ಹೋಗೋದಾದ್ರೆ ಇದು ಸುಮಂತ್ನ ಮನೆಯಿಂದ ಬರುವಂತಹ ದಾರಿ. ಸುಮಂತ್ನ ಮನೆಯಿಂದ ಬರುವಂತಹ ದಾರಿಯಲ್ಲಿ ಸುಮಾರು ಒಂದು 100-200 ಮೀಟರ್ನ ಒಳಗಡೆ ಒಂದು ಮನೆ ಸಿಗುತ್ತೆ. ಈ ಮನೆ ನಿಮ್ಗೆ ನೋಡಿದ್ರೆ ಗೊತ್ತಾಗುವಂಥದ್ದು, ಈ ಮನೆಯಲ್ಲಿ ಒಂದು ನಾಯಿ ಕೂಡ ಇದೆ. ಈ ಮನೆಯವರು 5 ಗಂಟೆಗೆ ಹೆಂಗಸು ಎದ್ದಿದ್ದಾರೆ. ಅಕ್ಕಪಕ್ಕದವರ ನಾಯಿಗಳು ಜೋರಾಗಿ ಬೊಗಳ್ತಾ ಇತ್ತು ಅನ್ನುವಂತಹ ವಿಚಾರದಲ್ಲಿ ಈ ಮನೆಯವರು ಕೊಟ್ಟಂತಹ ಮಾಹಿತಿ. ಸೊ ಹಾಗಾಗಿ ಬೇರೆ ಎಲ್ಲಾ ಮನೆಗೂ ಕೂಡ ಹೋಗಿ ಕೇಳಿದಾಗ ಹೌದು, ನಾಯಿಗಳು ಬೊಗಳಿದೆ.
ನಾಯಿ ಅಂತೂ ಫುಲ್ ಬೊಗಳಿದೆ. ಫುಲ್ 5 ಓ ಕ್ಲಾಕಿಂದ ಫುಲ್. ನಮ್ಮ ಮನೇಲಿ ಮೂರು ನಾಯಿ ಉಂಟು. ಮೂರು ನಾಯಿ ಕೂಡ ಅಷ್ಟೇ ಫುಲ್ ಒಮ್ಮೆ ಆ ಕಡೆ ಹೋಗೋದು, ಒಮ್ಮೆ ಆಚೆ ಹೋಗೋದು. ಫುಲ್ ನಾಯಿಗಳು ಫುಲ್ ಬೊಗಳಿದೆ. ಆ ದಿನವೇ ಸೋಮವಾರ ಅವತ್ತೇ ಆ್ಯಕ್ಚುಲಿ ಜಾಸ್ತಿ ಬೊಗಳಿದ್ದು. ಹಾಂ, ಮತ್ತು ಆಲ್ಮೋಸ್ಟ್ ಆಗಿ ನಮ್ಮ ಮನೇಲಿ ಯಾವತ್ತೂ ಬೊಗಳ್ತಿರ್ತದೆ. ಅಕ್ಕಪಕ್ಕವರ ಮನೆಯೆಲ್ಲ ಅಷ್ಟು ಬೊಗಳುದಿಲ್ಲ ನಾಯಿಗಳು. ಅವತ್ತು ಎಲ್ಲರ ಮನೆಯದು ನಾಯಿಗಳು ಬೊಗಳಿವೆ.
5 ಗಂಟೆಯಿಂದ ಒಂದು 6 ಗಂಟೆ 6:30 ತನಕ ಬೊಗಳ್ತಾನೆ ಇತ್ತು ಜೋರು ನಾಯಿ. ಆ ಕಡೆಯಿಂದಲೂ ಬೊಗಳ್ತಿತ್ತು, ಇಲ್ಲಿ ಕೂಡ ನಮ್ಮ ಮನೆಯಲ್ಲಿ ಕೂಡ.
ಜೋರು ಬೊಗಳುತ್ತಿತ್ತು. ಆವಾಗಲೇ ಎದ್ದಿದ್ದೆ ನಾನು, ಗೊತ್ತಾಯ್ತಲ್ಲ. ಆವಾಗಲೇ ಮತ್ತೆ ಮಲಗಲಿಲ್ಲ ಅವತ್ತು ನಾನು. 5 ಗಂಟೆಗೆ, 5 ಗಂಟೆಗೆ ಬೆಳಿಗ್ಗೆ.
ಸೊ ನಂತರದಲ್ಲಿ ಇವರು ಬಂದು ಹೊರಗಡೆ ನೋಡ್ತಾರೆ. ನೋಡಿದ ನಂತರ ಯಾವುದೇ ಕಾರಣಕ್ಕೂ ಏನೂ ಕೂಡ ಇರೋದಿಲ್ಲ. ಇಲ್ಲಿ ನಾಯಿ ಬೊಗಳೋದು ಮಾತ್ರ ಕೇಳ್ತಾ ಇತ್ತು ಇವರಿಗೆ. ಇದು ಮನೆಯ ಎದುರುಗಡೆ ಇರುವಂತಹ ಒಂದು ರೋಡ್ ಅಂತ ಹೇಳಿದ್ರೆ ಸುಮಂತ್ ಅನ್ನುವಂತಹ ಯುವಕ ಆ ಧನು ಪೂಜೆಗೆ ಹೋಗುವಂತಹ ರೋಡ್. ನಾವಿಲ್ಲಿ ಒಂದು ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಸುಮಂತ್ ಈ ರೋಡಿನಲ್ಲಿ ನಡೆದುಕೊಂಡು ಬಂದಂತಹ ಸಮಯದಲ್ಲಿ, ಇದು ಎರಡನೇ ಆಂಗಲ್ ಅನ್ನು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಎರಡನೇ ಆಂಗಲ್ ನ ಮಾಹಿತಿ ಪ್ರಕಾರ ನಮ್ಗೆ ಸ್ಥಳೀಯರು ಕೊಟ್ಟಿರುವಂತಹ ಮಾಹಿತಿ, ಮುಂಜಾನೆ ಈ ಸ್ಥಳೀಯರು ಅಂತ ಹೇಳಿದ್ರೆ ಆ ಎದುರುಗಡೆಯ ಮನೆಯವರು ಒಬ್ರು ಯಾರು ಇದ್ದಾರೆ, ಅವರು ನೋಡಿದಂತಹ ಸಮಯದಲ್ಲಿ ಈ ಸುಮಂತ್ ರೆಗ್ಯುಲರ್ ಆಗಿ ಹೋಗುವಂತಹ ರೋಡ್ ಅಲ್ಲ, ಮತ್ತೊಂದು ಕಡೆ ಇಲ್ಲಿ ಹುಲ್ಲು ಕೂಡ ಹುಡಿಯಾಗಿತ್ತು ಅನ್ನುವಂತಹ ವಿಚಾರದಲ್ಲಿ ನಮ್ಗೆ ಸ್ಥಳೀಯರು ಕೂಡ ಹೇಳಿರುವಂತದ್ದು. ಇಲ್ಲಿ ನಾವು ಸ್ಪಷ್ಟವಾಗಿ ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಒಂದು ಆ ಮನೆ ಕಾಣ್ತಾ ಇದೆ, ಒಂದ್ಸಲ ಟರ್ನ್ ಮಾಡಿ ತೋರಿಸಿ ಬ್ಯಾಕ್ ಸೈಡ್ ಅಲ್ಲಿ ನೋಡಿ. ಆ ನಾನು ಮನೆಯಲ್ಲಿದ್ದದು ಮೂರು ಸುಮಂತ್ ಟರ್ನ್ ಆಗಿ ಬರುವಂತಹ ಮನೆಯ ರೋಡ್. ಆ ಮನೆಯವರಿಗೆ ನಾಯಿ ಬೊಗಳೋದು ಕೂಡ ಕೇಳಿದೆ. ಹೊರಗಡೆ ಬಂದು ನೋಡಿದಾಗ ಯಾವುದೇ ಕಾರಣಕ್ಕೂ ಏನೂ ಕೂಡ ಇರಲಿಲ್ಲ. ಅವರು ಎದ್ದೇಳಿರುವಂಥದ್ದು 5 ಗಂಟೆಗೆ. ಸೊ ಇಲ್ಲಿ ಬರ್ಬೇಕಾದ್ರೆ, ಈ ಸ್ಥಳಕ್ಕೆ ಬರ್ಬೇಕಾದ್ರೆ ಅಂತ ಹೇಳಿದ್ರೆ ಆ ಕೆರೆ ಇರುವಂಥದ್ದು ಈ ಅಪ್ಪನ್ನು ದಾಟಿದ ನಂತರ ಕೆರೆ ಇರುತ್ತೆ. ಈ ಸ್ಟೆಪ್ ಸ್ಟೆಪ್ ಏನ್ ಕಾಣ್ತಾ ಇದೆ ಅದನ್ನು ಅಪ್ಪನ್ನು ದಾಟಿದ ನಂತರ ಇರುವಂಥದ್ದೇ ಕೆರೆ. ಸೊ ಇಲ್ಲಿ ಬರುವಂತ ಸಮಯದಲ್ಲಿ ಅವನಿಗೆ ಏನಾದ್ರೂ ಎದುರಾಗಿದೆಯಾ? ಒಂದು ವೇಳೆ ಜನಗಳು, ದರಡೆಕೋರರು ಅಥವಾ ಅವನನ್ನು ಹತ್ಯೆ ಮಾಡೋಕೆ ಬಂದಿರೋರು ಅಥವಾ ಪ್ರಾಣಿಗಳು ಏನೋ ಒಂದು ಎದುರಾಗಿದೆ ಅನ್ನುವಂತಹ ವಿಚಾರದಲ್ಲಿ ಒಂದಷ್ಟು ಜನ ಹೇಳ್ತಾ ಇರುವಂಥದ್ದು. ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ಹೇಳಿ ಗೊತ್ತಿಲ್ಲ. ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆಕ್ಚುಲಿ ಅವನು ಡೈಲಿ ಆಗಿ ಈ ರೋಡಿಂದ ಹೋಗ್ತಾ ಇದ್ದ, ಬಟ್ ಇಲ್ಲಿ ಹುಲ್ಲುಗಳು ಎಲ್ಲಾನು ಕೂಡ ಹುಡಿ ಆಗಿದೆ. ಸೊ ಈ ಕಾರಣಕ್ಕಾಗಿ ಇಲ್ಲಿಂದಲೂ ಕೂಡ ಅವನು ಎಸ್ಕೇಪ್ ಆಗೋಕೆ ಟ್ರೈ ಮಾಡಿರಬಹುದು ಅನ್ನುವಂತಹ ವಿಚಾರ ಅಂತ ಹೇಳಿದ್ರೆ, ಆ ಸೈಡಿಂದ ಬಂದಂತಹ ಸುಮಂತ್ ಯಾರೋ ಎದುರಾಗಿದ್ದಾರೆ, ಪ್ರಾಣಿಯೋ ಮನುಷ್ಯರೋ ಅಂತ ಹೇಳಿ ಗೊತ್ತಿಲ್ಲ. ಎದುರಾದಂತಹ ಸಮಯದಲ್ಲಿ ನೋಡಿ, ಇದು ಹುಲ್ಲೆಲ್ಲ ಹುಡಿಯಾಗಿರುವಂಥದ್ದು, ದಾರಿ ತರ ಆಗಿರುವಂಥದ್ದು ನಿಮ್ಗೆ ಇಲ್ಲಿ ಕಾಣುತ್ತೆ. ಸೊ ಈ ಸೈಡಿಂದ ಏನಾದ್ರೂ ಈ ತರ ಜಂಪ್ ಮಾಡಿ, ಯುವಕ ತುಂಬಾ ಚುರುಕಾಗಿದ್ದ, ತುಂಬಾ ಅವನು ಏನು ಆಕ್ಟಿವ್ ಆಗಿದ್ದ. ಸೊ ಈ ಸೈಡಿಂದ ಜಂಪ್ ಆದಂತ ಯುವಕ, ಇದರ ನೆಕ್ಸ್ಟ್ ಇರುವಂತದ್ದು ಅದು ಕೆರೆ, ಇದರ ನೆಕ್ಸ್ಟ್ ಇರುವಂತದ್ದು ಅದು ಕೆರೆ. ಈ ಕಡೆಯಿಂದ ಯಾರಾದ್ರೂ ಅಟ್ಯಾಕ್ ಮಾಡೋಕೆ ಬಂದಂತ ಸಮಯದಲ್ಲಿ ಜಂಪ್ ಮಾಡಿದಂತ ಯುವಕ ಈ ಸೈಡಿಂದ ಓಡೋಕೆ ಶುರು ಮಾಡಿದ್ನ ಅನ್ನುವಂಥ ವಿಚಾರ, ಈ ಸೈಡಿಂದ ಹೀಗೆ ಓಡೋಕೆ ಶುರು ಮಾಡಿದ್ನ ಅನ್ನುವಂಥ ವಿಚಾರ. ಒಂದು ವೇಳೆ ಈ ಸೈಡಿಂದ ಓಡೋಕೆ ಶುರು ಮಾಡಿದಂತಹ ಸಮಯದಲ್ಲಿ ಇಲ್ಲಿ ನಿಮ್ಗೆ ಕಾಣುವಂಥದ್ದೇ ಆ ಕಲ್ಲಿನ ಮೇಲೆ ಇರುವಂತಹ ರಕ್ತದ ಗುರುತು, ರಕ್ತದ ಬ್ಲಡ್ ಸ್ಟೈನ್. ಸೊ ಇಲ್ಲೇನಾದ್ರೂ ಏಟಾಗಿದ್ಯಾ? ಇಲ್ಲಿಂದ ಏಟಾಗಿ ಕೆಳಗೆ ಬಿದ್ನ? ಆ ನಂತರದಲ್ಲಿ ಇಲ್ಲಿ ಒಂದು ನಾವು ಸ್ಪಷ್ಟವಾಗಿ ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಇಲ್ಲಿಂದ ಏಟಾಗಿ ಅವನು ಒಂದು ವೇಳೆ ಕೆಳಗೆ ಬಿದ್ದಿದ್ರೆ ಜೀವದಲ್ಲಿ ಇರ್ತಾ ಇದ್ದ, ನೀರನ್ನು ಕೂಡ ಕುಡಿತಾ ಇದ್ದ. ಇಲ್ಲಿ ನೀರು ಕುಡಿಲಿಲ್ಲ. ಸೊ ಈ ಕಾರಣಕ್ಕಾಗಿ ಸಂಶಯ ಬರುವಂಥದ್ದು, ಅವನನ್ನು ಯಾರೋ ಕೊಂದಾಕಿದ್ದಾರೆ ಅನ್ನುವಂಥ ವಿಚಾರದಲ್ಲಿ. ಸೊ ಇಲ್ಲಿ ಬ್ಲಡ್ ಸ್ಟೇನ್ ಏನ್ ಕಾಣ್ತಾ ಇದೆ. ಸೊ ಮತ್ತೊಂದು ಸಂಶಯ ಏನು ಅಂತ ಹೇಳಿದ್ರೆ, ಇಲ್ಲಿಂದ ಬಂದ ಏನೋ ಕಾಲ್ ತಪ್ಪಿ ಇಲ್ಲಿಗೆ ತಾಗಿತು, ತಾಗಿದ ನಂತರ ಬಿದ್ದ ನಂತರ ಪ್ರಾಣ ಹೋಯಿತು ಅನ್ನುವಂಥ ವಿಚಾರದಲ್ಲಿ ಒಂದಾಗಳಾದ್ರೆ, ಮತ್ತೊಂದು ಏನು ಅಂತ ಹೇಳಿದ್ರೆ, ಇಲ್ಲಿಂದ ಇಲ್ಲಿ ಮಾತ್ರ ಬ್ಲಡ್ ಇರುವಂಥದ್ದಲ್ಲ, ಇದರ ಸೈಡಲ್ಲೂ ಕೂಡ ಒಂದಷ್ಟು ಬ್ಲಡ್ ಇದೆ, ಇದರ ಸೈಡಲ್ಲೂ ಕೂಡ ಒಂದಷ್ಟು ಬ್ಲಡ್ ಇದೆ ಅಂತ ಹೇಳಿದ್ರೆ, ಆ ಕಲ್ಲೇನಿದೆ, ಆ ಕೆರೆ ಏನಿದೆ, ಅದರ ಸ್ಟ್ರೈಟ್ ನೋಡ್ಬೇಕಾದ್ರೆ ಈ ತೋಟದ ಸೈಡಲ್ಲಿ ಒಂದಷ್ಟು ಡ್ರಾಪ್ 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 ಕೂಡ ಬ್ಲಡ್ ಇತ್ತು ಅನ್ನುವಂಥ ವಿಚಾರದಲ್ಲಿ ಇಲ್ಲಿ ಸ್ಥಳೀಯರು ಕೊಟ್ಟಿರುವಂತಹ ಮಾಹಿತಿ. ಅದೇ ರೀತಿ ನೀವು ಮೊನ್ನೆ ಲಾಸ್ಟ್ ಎಪಿಸೋಡಲ್ಲೂ ಕೂಡ ನೋಡಿದ್ದೀರಿ. ಸೊ ಹೀಗಿರ್ಬೇಕಾದ್ರೆ ಯಾವ ರೀತಿಯಾಗಿ ಸುಮಂತ್ ಅಲ್ಲಿ ಬಿದ್ದ ನಂತರ ಓಡೋಕೆ ಶುರು ಮಾಡಿದ್ನ, ಓಡಿ ಹೋದ ನಂತರ ಅಲ್ಲಿ ಯಾರಾದ್ರೂ ಅವನನ್ನು ಮತ್ತೊಮ್ಮೆ ನಿಲ್ಲಿಸಿ ಅಲ್ಲಿ ಒಡೆದು ಬಡ್ದು ನಂತರ ಇಲ್ಲಿಗೆ ತಂದು ಹಾಕಿದ್ರ ಅನ್ನುವಂತಹ ವಿಚಾರದಲ್ಲೂ ಕೂಡ ಸಂಶಯ ಮೂಡುವಂಥದ್ದು. ಸೊ ಒಂದು ವೇಳೆ ಸುಮಂತ್ ಏನಾದ್ರೂ ಅಟ್ಯಾಕ್ ಆಗಿಲ್ಲ ಅಂತ ಹೇಳಿದ್ರೆ ರೆಗ್ಯುಲರ್ ದಾರಿಯಾಗಿ ಹೋಗ್ತಾ ಇದ್ದ. ಯಾವುದೋ ಒಂದು ಪ್ರಾಣಿನೋ ಅಥವಾ ಮನುಷ್ಯರೋ ಯಾರೋ ಒಂದು ಅಟ್ಯಾಕ್ ಮಾಡಲಿಲ್ಲ ಅಂತ ಹೇಳಿದ್ರೆ ಸುಮಂತ್ ರೆಗ್ಯುಲರ್ ದಾರಿಯಲ್ಲಿ ಹೋಗ್ತಾ ಇದ್ದ. ಈ ದಾರಿಯಲ್ಲಿ ಬರೋಕೆ ಚಾನ್ಸೇ ಇಲ್ಲ ಅಂತ ಹೇಳಿದ್ರೆ ಆ ದಾರಿಯಲ್ಲಿ, ಅದರ ದಾರಿಯ ಪಕ್ಕ ಏನಿದೆ ಅಂತ ಹೇಳಿದ್ರೆ ಒಂದು ತೋಡಿದೆ, ಆ ತೋಡಿಗೆ ಬೀಳ್ತಾ ಇದ್ದ. ಯಾವುದೇ ಕಾರಣಕ್ಕೂ ಈ ಕೆರೆಗೆ ಬೀಳೋಕೆ ಚಾನ್ಸೇ ಇರಲಿಲ್ಲ ಅನ್ನುವಂತಹ ವಿಚಾರದಲ್ಲಿ ರೆಗ್ಯುಲರ್ ಆಗಿ ಸುಮಂತ್ ನಡೆದುಕೊಂಡು ಬರ್ತಾ ಇದ್ದಂತಹ ದಾರಿ ಇದು. ಧನು ಪೂಜೆಗೆ ಹೋಗ್ಬೇಕಾದ್ರೆ ಅಥವಾ ಬೇರೆ ಸ್ಕೂಲ್ಗೆಲ್ಲ ಹೋಗ್ಬೇಕಾದ್ರೆ ಅವನು ನಡೆದುಕೊಂಡು ಬರ್ತಾ ಇದ್ದಂತಹ ದಾರಿ ಇದು. ಈ ದಾರಿಯಿಂದಾಗಿ ಹೋಗ್ತಾ ಇದೆ. ಇದು ರೆಗ್ಯುಲರ್ ಆಗಿ ಹೋಗುವಂತಹ ದಾರಿ. ಸೊ ಇಲ್ಲಿಯ ಸ್ಥಳೀಯರು ನಮಗೆ ಕೊಟ್ಟಿರುವಂತಹ ಮಾಹಿತಿ ಏನು ಅಂತ ಹೇಳಿದ್ರೆ, ಅವರ ಮನೆಯವರು ಅಂತ ಹೇಳಿದ್ರೆ ಎದುರುಗಡೆಯ ಇರುವಂತಹ ಮನೆಯವರು ನಮಗೆ ಮಾಹಿತಿ ಕೊಟ್ಟಿರುವಂತದ್ದು ಏನು ಅಂತ ಹೇಳಿದ್ರೆ, ಈ ಹುಲ್ಲುಗಳು ಹುಡಿಯಾಗಿತ್ತು, ಸೊ ಇಲ್ಲಿಂದ ಅವನು ಬಂದಿರಬಹುದು ಅಂತೇಳಿ. ಸೊ ಇಲ್ಲಿಂದ ಬಂದಂತಹ ಸುಮಂತ್ ನೇರವಾಗಿ ಇದನ್ನು ದಾಟಿ ನಂತರ ನೇರವಾಗಿ ಜಂಪ್ ಮಾಡಿರಬಹುದಾ ಅನ್ನುವಂಥ ವಿಚಾರದಲ್ಲಿ, ಒಂದು ವೇಳೆ ಜಂಪ್ ಮಾಡಿದ್ರೆ ಖಂಡಿತವಾಗ್ಲೂ ಯಾವ ಕಾರಣಕ್ಕಾಗಿ ಅವನು ರೆಗ್ಯುಲರ್ ರೂಟಿಗೆ ಬರ್ತಾ ಇದ್ದ, ಆ ರೂಟನ್ನು ಬಿಟ್ಟು ಬೇರೆ ರೂಟನ್ನು ಹಿಡಿದ ಅನ್ನುವಂಥ ವಿಚಾರದಲ್ಲಿ. ಸೊ ಅಲ್ಲಿ ಒಂದು ಶೆಡ್ ಕೂಡ ಕಾಣ್ತಾ ಇದೆ. ಆ ಶೆಡ್ ಅಲ್ಲಿ ಏನಾದ್ರೂ ಒಂದಷ್ಟು ಜನ ಇದ್ದು ಅವನಿಗೆ ಅಟ್ಯಾಕ್ ಮಾಡೋಕೆ ಪ್ರೀ ಪ್ಲಾನ್ ಮಾಡಿದ್ರ ಅನ್ನುವಂಥ ವಿಚಾರದಲ್ಲೂ ಕೂಡ ನಮಗೆ ಸಂಶಯ ಮೂಡುವಂಥದ್ದು. ಗೊತ್ತಿಲ್ಲ, ತುಂಬಾ ಚಾಲೆಂಜಿಂಗ್ ಕೇಸ್. ಮತ್ತೊಂದು ನಾವು ಗಮನಿಸಬೇಕು ಏನು ಅಂತ ಹೇಳಿದ್ರೆ, ಸುಮಂತ್ನ ಡೆಡ್ ಬಾಡಿ ಇದ್ದಿರುವಂತದ್ದು ಈ ಜಾಗದಲ್ಲಿ ಅಂತೇಳಿ ನಮ್ಗೆ ಹೇಳಿರುವಂತದ್ದು ಇಲ್ಲಿಯ ಸ್ಥಳೀಯರು. ಬಟ್ ಅವನ ಟಾರ್ಚ್ ಸಿಕ್ಕಿರುವಂತದ್ದು ಆ ಎಂಡ್ ಪಾರ್ಟ್ ಅಲ್ಲಿ. ಸೊ ಹೀಗಿರ್ಬೇಕಾದ್ರೆ ಅದು ಹೇಗೆ ಆಗೋಕೆ ಸಾಧ್ಯ ಅನ್ನುವಂತ ವಿಚಾರದಲ್ಲಿ, ಒಂದು ವೇಳೆ ಸುಮಂತ್ ಬರುವಂತ ಸಮಯದಲ್ಲಿ, ಇಲ್ಲಿ ಜಂಪ್ ಮಾಡಿದಂತ ಸಮಯದಲ್ಲಿ ಟಾರ್ಚ್ ಕೈಯಿಂದ ಕೆಳಗಡೆ ಬಿದ್ದಿದ್ರೆ ಈ ಕಡೆ ಇದ್ರೆ ತೋಟದಲ್ಲೇ ಇರ್ಬೇಕಿತ್ತು. ಟಾರ್ಚ್ ಯಾಕೆ ಕೆರೆಯ ಒಳಗೆ ಹೋಯ್ತು ಅನ್ನುವಂತಹ ವಿಚಾರದಲ್ಲಿ ಮತ್ತೊಂದು ಸಂಶಯ ಕೂಡ ಮೂಡುವಂಥದ್ದು. ಸೊ ಹೀಗಿರ್ಬೇಕಾದ್ರೆ ನಾನಾ ಡೌಟ್ಸ್ ಕೂಡ ಇದೆ. ಯಾವತ್ತೂ ನಾಯಿ ಅಷ್ಟೊಂದು ಜೋರಾಗಿ ಬೊಗಳ್ತಾ ಇರ್ಲಿಲ್ಲ, ಬಟ್ ಆ ದಿನ ತುಂಬಾ ಜೋರಾಗಿ ನಾಯಿಗಳು ಬೊಗಳ್ತಾ ಇತ್ತು ಅನ್ನುವಂಥ ವಿಚಾರದಲ್ಲಿ ಇಲ್ಲಿಯ ಸ್ಥಳೀಯರು ನಮ್ಗೆ ಕೊಟ್ಟಿರುವಂತಹ ಮಾಹಿತಿ ಅದು ಯಾಕೆ ಅನ್ನುವಂಥ ವಿಚಾರದಲ್ಲಿ. ಸೊ 4 ಟೀಮನ್ನು ಕೂಡ ಪೊಲೀಸರು ಮಾಡಿದ್ದಾರೆ. ಯಾವ ರೀತಿಯಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅನ್ನುವಂತಹ ವಿಚಾರದಲ್ಲಿ ಕಾದು ನೋಡಬೇಕಾಗಿದೆ. ಮತ್ತೆ ಇಲ್ಲಿ ಸ್ಥಳೀಯರು ಹೇಳ್ತಾ ಇರುವಂತದ್ದು ಅದೇ, ಹೆದರಿಕೆ ಆಗೋಕೆ ಶುರುವಾಗಿದೆ. ಸೊ ಅದನ್ನೆಲ್ಲ ಹೋಗಲಾಡಿಸ್ಬೇಕು ಅಂತ ಹೇಳಿದ್ರೆ ಅದು ಪೊಲೀಸ್ ಇಲಾಖೆಯಿಂದ ಮಾತ್ರ ಸಾಧ್ಯ. ಯಾವ ರೀತಿಯಾಗಿ ಭೇದಿಸ್ತಾರೆ ಅಂತ ಹೇಳಿ ಕಾದು ನೋಡೋಣ.